ಭಾರತಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ, ಭಾರತಕ್ಕೆ ತನ್ನದೇ ಆದಂಥ ಪರಂಪರೆ ಇದೆ, ಭಾರತಕ್ಕೆ ತನ್ನದೇ ಆದಂತಹ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಮಣ್ಣಿನ ಕಣಕಣದಲ್ಲೂ ಆಧ್ಯಾತ್ಮ ಇದೆ ಅನ್ನತಕ್ಕಂಥ ಮಾತನ್ನು ಅರವಿಂದ್ರ ಹೇಳ್ತಾರೆ. ಮೊನ್ನೆ ನನ್ನ ಮಠಕ್ಕೊಬ್ಬರು ಬಂದಿದ್ದರು ಷಡಕ್ಷರಿ. ಅವರು ಬಹಳ ಒಳ್ಳೆ ಬಡತನದಿಂದ ಬದುಕಿ ಮಗನನ್ನು ದೊಡ್ಡವರು ಮಾಡಿದ್ರು, ಅವರು ಬೆಳೆಸಿದ್ರು ಆತನನ್ನು, ಬಹಳ ದೊಡ್ಡ ವ್ಯಕ್ತಿ. ಅವರು ಬಂದು ನನ್ನ ಹತ್ರ, ಬುದ್ಧಿ ನನ್ನ ಮಗನನ್ನು ನಾನು MBA ಮಾಡಿಸಿದ್ದೀನಿ ರೀ ಬುದ್ಧಿ, ನಾನು ಬಹಳ ಬಡತನದಲ್ಲಿ ಓದಿದ್ದೆ ಬುದ್ಧಿ, ಶಾಲೆಗೆ ಹೋಗುವಾಗ ಹರಿದು ಚಡ್ಡಿ ಹಾಕ್ಕೊಂಡು ಹೋಗಿದ್ದೆ ಬುದ್ಧಿ, ನುಚ್ಚು ಊಟ ಮಾಡಿ ಬದುಕಿದ್ದೆ ಬುದ್ಧಿ, ನಾನು ಶಾಲೆಗೆ ಹೋಗುವಾಗ ಹರಿದು ಪ್ಯಾಂಟ್ ಹಾಕ್ಕೊಂಡು ಹೋಗಿದ್ದೆ ಬುದ್ಧಿ ಅಂತ ಅವನು ಹೇಳ್ತಾನೆ. ಮಗನನ್ನು ತೋರಿಸ್ತಾನೆ MBA ಓದಿದ್ದಾನೆ ಅಂತ. ಆದರೆ ತಂದೆ ಹರಿದು ಚಡ್ಡಿ ಹಾಕ್ಕೊಂಡೋಗಿ ಬಡತನದಿಂದ ಮಗನನ್ನು ಓದಿಸದ, ಆದರೆ ಮಗ ಹರಿದು ಜೀನ್ಸ್ ಪ್ಯಾಂಟಿಗೆ 6,000 ರೂಪಾಯಿ ಕೊಟ್ಟು ನನ್ನ ಎದುರಿಗೆ ನಿಂತಿದ್ದ. ಯಾವುದ್ರಪ್ಪ ಬಡತನ? ಇದೆಂಥ ಬಡತನ ಅಲ್ವಾ? ಈಗ ಅರ್ಧ jeans pant it is fashion. ಅದೇ 30 ವರ್ಷದ ಹಿಂದೆ ಹರಿದ ಬಟ್ಟೆ ಬಡತನದ ಬದುಕಿಗೆ ಸಾಕ್ಷಿ. What is the education? ಏನು ಹಾಗಾದರೆ ಏನು ಬಡತನ ಅಂದರೆ ಏನು? ಮನುಷ್ಯನಿಗೆ ಬಡತನ ಅಂದರೆ ಏನ್ರಿ? ಅದಕ್ಕೆ ಶರಣರು ಹೇಳಿದ್ರು, ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನವೇ. ಇವತ್ತು ನಮ್ಮೆಲ್ಲರ ಮನಸ್ಸುಗಳು ಎಷ್ಟರ ಮಟ್ಟಿಗೆ ಕೆಟ್ಟೋಗಿದೆ ಅಂದರೆ, ಎಷ್ಟರ ಮಟ್ಟಿಗೆ ನಾವು ಅದನ್ನು ಹೊಲಸು ಮಾಡ್ಕೊಂಡಿದ್ದೀವಿ ಅಂದರೆ, ಶಿಕ್ಷಣ ಬಂತು, ದೇಶಕ್ಕೆ ಬಂತು, ಜಗತ್ತಿನಲ್ಲಿ ಶಿಕ್ಷಣ ಬೇಕು, ಪ್ರಗತಿಗಾಗಿ ಬೇಕು, ಆರ್ಥಿಕತೆಯ ನೀತಿಗಾಗಿ ಬೇಕು, ವಿಜ್ಞಾನ ಬೆಳವಣಿಗೆಗೆ ಬೇಕು, ತಂತ್ರಜ್ಞಾನದ ಬೆಳವಣಿಗೆಗೆ ಬೇಕು, ದೇಶದ ಅಭಿವೃದ್ಧಿಗೆ ಶಿಕ್ಷಣ ಬೇಕು. ಆದರೆ ಮನುಷ್ಯನ ಮನುಷ್ಯತ್ವದ ನಾಶ ಆಗಿ ಹೋಗಿದೆ, ನಾಶ ಆಗಿ ಹೋಗಿದೆ, ಅದು ನಾಶನೇ ಆಗೋಗಿದೆ ಅದು ಅಂತ ಹೇಳಿದೆ ನಾನು. ಎಷ್ಟು ಬಡತನ, ಎಷ್ಟು ಕೊಡಲಿಕ್ಕೆ ಸಾಧ್ಯ ಇದೆ ಈ ಜಗತ್ತಿನೊಳಗಡೆ? ನಾವು ಮಕ್ಕಳಿಗೆ ಮನೆಗಳಲ್ಲಿ ಏನು ಕಲಿಸ್ತಾ ಇದ್ದೇವೆ? ಹೌದು, ಈ ದೇಶದೊಳಗಡೆ ಹೇಳಿದ್ರು, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ದೇಶದ ಸೂತ್ರಪ್ಪ. 18,000 ವೃದ್ಧಾಶ್ರಮ. ಎಷ್ಟು? 18,000.
ನೀವಿಲ್ಲಿ ಕುಳಿತಿರೋರು ವಿದ್ಯಾರ್ಥಿಗಳಾಗಲಿ, ಕೆಲಸದಲ್ಲಿ ಇರುವವರಾಗಲಿ, ನೀವು ಯಾರೇ ಇರಲಿ, ನಾನೊಂದು ಮಾತನ್ನು ಹೇಳ್ತೇನೆ. ಈ ಜಗತ್ತಿನೊಳಗಡೆ ನಿಮಗೆ ಏನು ಬೇಕಾದರೂ ಸಿಗ್ಬೋದು. ನಮ್ಮ ತಂದೆ ತಾಯಿಗಳು ಬಹಳ ಜನ ಹೇಳ್ತಾರೆ, ನಿನ್ನ ತಂದೆ ಏನು ಓದಿಲ್ಲ? ನನ್ನ ತಂದೆ ಅನ್ಎಜುಕೇಟೆಡ್ ಅಂದ್ಬಿಡ್ತಾರೆ. ನನ್ನ ತಂದೆ ಓದಿಲ್ಲ, ನನ್ನ ತಂದೆ ಶಿಕ್ಷಣ ಪಡೆದಿಲ್ಲ. ಆದರೆ ನನ್ನ ತಂದೆ ತಾಯಿಗಳು ಶಿಕ್ಷಣವನ್ನು ಪಡೆದಿಲ್ಲದೆ ಇರಬಹುದು, ಆದರೆ ಅವರು ಅಜ್ಞಾನಿಗಳಲ್ಲ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ನಮ್ಮಲ್ಲಿರಬೇಕಾಗ್ತದೆ ಈ ಜಗತ್ತಿನೊಳಗಡೆ. ಕಾರಣ ಏನಂತಂದರೆ, ನಮ್ಮ ತಂದೆ ತಾಯಿಗಳು ಈ ಜಗತ್ತಿನ ಒಳಗಡೆ ಶಿಕ್ಷಣವನ್ನು ಪಡೆದಿಲ್ಲ ಅವರು. ಆದರೆ ಅವರಿಗೆ ಶಿಕ್ಷಣ ಈ ದೇಶದೊಳಗಡೆ ಇರ್ತಕ್ಕಂತಹ ಸುಂದರವಾಗಿರ್ತಕ್ಕಂಥ ಭಾರತ ದೇಶದ ಧಾರ್ಮಿಕತೆಯ ಸಂಸ್ಕೃತಿ ಸಂಸ್ಕಾರದ ಶಿಕ್ಷಣ ಇತ್ತು. What is the education? Education is adjustment in environment. Education is adjustment in environment. ಶಿಕ್ಷಣ ಅಂತಂದರೆ ಹೊಂದಾಣಿಕೆ ಮಾಡಿಕೊಳ್ಳೋದು, ಪರಿಸರಕ್ಕೆ ತಕ್ಕಂತೆ ಬದುಕೋದ. ಏನು ಶಿಕ್ಷಣ? ನನಗಿವತ್ತು ಅವ್ರ ಭಾಷಣ ಕೇಳಿ ಭಾಳ ಸಂತೋಷ ಇತ್ತು. ನಾನು ಎಂದೂ ಕೇಳಿರಲಿಲ್ಲ, ಇವತ್ತೇ ಕೇಳಿದ್ದು. ನನಗೊಂದು ಸಂತೋಷ, ನಮ್ಮಂಥ ವಿಚಾರಧಾರೆಗಳನ್ನು ಮುಟ್ಟಿಸುವಂಥ ಒಂದು ಜೀವ ಇದೆಯಲ್ಲ, ಆ ಜೀವ ಇರುವವರೆಗೂ ನೀವೆಲ್ಲರೂ ಅವರ ಜೊತೆಯಲ್ಲಿ ಇರಬೇಕನ್ನತಕ್ಕಂಥದ್ದನ್ನು ಕಾಣಬೇಕಾಗಿರುತ್ತೆ. ಅಧ್ಯಕ್ಷ ಸ್ಥಾನ ಅನ್ನತಕ್ಕಂಥದ್ದು ಬರ್ತದೆ, ದುಡ್ಡು ಬರ್ತದೆ, ಹೋಗ್ತದೆ. ಆದರೆ ಒಳಗಡೆ ಒಂದು ಬಹಳ ಒಂದು ಇನ್ನರ್ ಕಾನ್ಸಸ್ ಇದೆಯಲ್ರಿ, ಅದು ಭಾಳ ಜನರಿಗೆ ಬರೋದಿಲ್ಲರಿ. ಬಹಳ ಕಷ್ಟ ಅದು, ಬಹಳ ಕಷ್ಟ ಅದು. ನೀವು ಅದನ್ನೇ ಗುರುತಿಸ್ಬೇಕೇ ಹೊರತು ಅದನ್ನು ಮೀರಿದೇನು ಗುರುತಿಸಬಾರ್ದು ಅವರಲ್ಲಿ. ಆ ಒಳಗಡೆ ಇರ್ತಕ್ಕಂಥ ತುಡಿತವನ್ನೇ ಗುರುತಿಸ್ಬೇಕು. ನನ್ನ ತಂದೆ ತಾಯಿಯ ತುಡಿತ ಏನು? ನನ್ನ ಮಗ ಬೆಳೀಲಿ, ನನ್ನ ಮಗ ದೊಡ್ಡವನಾಗಲಿ, ನನ್ನ ಮಗ ಈ ಜಗತ್ತಿಗೆ ಒಳ್ಳೆಯವನಾಗಲಿ, ನಾನು ವಿದ್ಯೆ ಕಲೀಲಿಲ್ಲ, ತಾಯಿಯ ಕಣ್ಣೀರು, ತಂದೆಯ ಬೆವರಿನ ಹನಿ ಮಕ್ಕಳ ಕಣ್ಣಿಗೆ ಕಾಣಿಸುವುದಿಲ್ಲ. ನಾನು ಬಹಳ ಓದಿಲ್ಲ, ನಾನು SSLC ಮೇಲೆ ಓದಿಲ್ಲ, ಆದರೆ 6 ಭಾಷೆ ಮಾತನಾಡ್ತೇನೆ, 6 ಭಾಷೆ ಓದ್ತೇನೆ. ಆದರೆ ಅಕ್ಷರ ಹಿಡಿದಿಲ್ಲ ನಾನು, ಅಕ್ಷರದೊಳಗಿರುವ ವಿದ್ಯೆಯನ್ನು ಹಿಡಿದಿದ್ದೇನೆ, ಅದಕ್ಕಾಗಿ ಬದುಕಿದ್ದೇನೆ ಅನ್ನತಕ್ಕಂಥದ್ದನ್ನು ಕಾಣಬೇಕಾಗಿರ್ತಕ್ಕಂಥದ್ದು. ಬಹಳ ಜನ ಅಕ್ಷರವನ್ನೇ ಹಿಡಿದುಕೊಂಡು ಬದುಕ್ತಾರೆ ಹೊರತು ಅಕ್ಷರದೊಳಗಿರುವ ವಿದ್ಯೆಯನ್ನು ನೋಡೋದಿಲ್ಲ. ಅದಕ್ಕಾಗಿ ಬಸವಣ್ಣರು ಹೇಳಿದರು, ಅಕ್ಷರವಿಡಿದು ವಿದ್ಯೆಯ ಕಾಂಬಂತೆ. ಅಕ್ಷರ ಹಿಡಿದು ವಿದ್ಯೆ ನೋಡಬೇಕಂತ. ನಮ್ಮ ರೈತರು ಯಾರು ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಹೋದವರಲ್ಲ, ಆದರೆ ಅವರಿಗೆ ಬೀಜ ಸಂರಕ್ಷಣೆ ಗೊತ್ತಿತ್ತು, ಮಳೆ ಬರುವುದು ಗೊತ್ತಿತ್ತು, ಸಾಲ ಹಾಕುವುದು ಗೊತ್ತಿತ್ತು, ಬೆಳೆಯನ್ನು ಕಟಾವು ಮಾಡೋದು ಗೊತ್ತಿತ್ತು, ರಾಶಿಯೊಳಗಡೆ ಸಂರಕ್ಷಣೆ ಮಾಡುವ ಶಕ್ತಿ ಇತ್ತು ಈ ದೇಶದೊಳಗಡೆ. ಯಾವುದು ಶಿಕ್ಷಣ?
ನಾನು ದಯಮಾಡಿ ಹೇಳ್ತೇನೆ, ನಾವೆಲ್ಲರೂ ಸಹ ಶಿಕ್ಷಣ ಅನ್ನತಕ್ಕಂಥದ್ದು ನಮ್ಮ ಜೀವನಕ್ಕೆ ಮಾತ್ರ ಬಳಸಿದ್ದೀವಿ. What is life ಅಂತ ಯಾವುದೋ ಒಂದು ಹುಡುಗನಿಗೆ ಕೇಳ್ರಿ, ಯಾವ್ದಾದ್ರು ಒಂದು PUC ಹುಡುಗನಿಗೆ ಕೇಳ್ರಿ. ನಾನೊಂದು ಶಾಲೆಗೆ ಹೋಗಿದ್ದೆ, what is life? ಅವರಂದರು ಸಡಕ್ಷರಿಗೂ ಬುದ್ಧಿ ಇಲ್ಲ, ಸ್ವಾಮಿಗಳಿಗೂ ಬುದ್ಧಿ ಇಲ್ಲ, ಜೀವನ ಅಂದರೆ ಏನು? ಯಾವ್ದಾದ್ರು ಒಂದು ಹುಡುಗನಿಗೆ ಕೇಳ್ರಿ ಇವತ್ತಿನ PUC ಹುಡುಗರನ್ನ, what is life? Life is eat and drink and dance and din and diwal. What is life? Eat and drink and dance and din and diwal. ಇಷ್ಟೇ, ಎಂಜಾಯ್. ಏನು ಬಂದದ ಜೀವನದಾಗ ರೀ? ಏನೈತ್ರಿ? ಒಂದು ಸಲ ಹುಟ್ಟಿವಿ, ಉಂಡು ತಿಂದು ಹೋಗ್ಬಿಡೋದು. ಇವತ್ತೇ ಉಂಡು ತಿನ್ನೋದು, ಕರೆಂಟ್ ಕೈ ಇಡೋದಪ್ಪ, ಆಗುತ್ತಾ? ಜೀವನ ಅಂದ್ರೆ ಹಾಗೆ ಇರ್ತದೇನ್ರಿ? ಜೀವನ ಅಂದ್ರೆ ಹಾಗೆ ಇರ್ತದೇನ್ರಿ? Life it is not song, it is songs, it is not dance, it is dancing. ಜೀವನ ಒಂದು ಸಂದೇಶ ಇದೆ ಈ ಜಗತ್ತಿನಲ್ಲಿ. ಜೀವನ ಒಂದು ಸುಂದರವಾದಂಥ ಬದುಕಿದೆ. ಜೀವನ ಈ ಜಗತ್ತಿನೊಳಗಡೆ ಸಂಸ್ಕೃತಿ, ಸಂಸ್ಕಾರ, ನಾಗರಿಕತೆಯನ್ನು ಹಿಟ್ಟು ಹೋಗುವ ಶಕ್ತಿ ಇದೆ ಅನ್ನತಕ್ಕಂಥದ್ದನ್ನು ಕಾಣಬೇಕು. ಈ ಜಗತ್ತಿನಲ್ಲಿ ಸನ್ಯಾಸ ಧರ್ಮಕ್ಕಿಂತ ಕುಟುಂಬ ಧರ್ಮ ಬಹಳ ದೊಡ್ಡದು ರೀ. ಸನ್ಯಾಸ ಧರ್ಮ ಐಚ್ಛಿಕ ವಿಷಯ. ನನಗೆ ಇಷ್ಟ ಆದಾಗ ನಾನು ಸನ್ಯಾಸಿ ಆಗ್ತೇನೆ, ನನಗೆ ಬೇಡ ಅಂತಂದರೆ ನಾನು ಬಿಡ್ಬೋದು. ಆದರೆ ಈ ಜಗತ್ತಿನೊಳಗಡೆ 5000 ವರ್ಷದ ಭಾರತದ ಇತಿಹಾಸದೊಳಗಡೆ ನಮ್ಮಂಥ ಸ್ವಾಮಿಗಳನ್ನು, ದೊಡ್ಡ ದೊಡ್ಡ ಇಂಜಿನಿಯರ್ಗಳನ್ನು, ದೊಡ್ಡ ದೊಡ್ಡ ಡಾಕ್ಟ್ರುಗಳನ್ನು, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಕೊಟ್ಟಂಥ ಶಕ್ತಿ, ಸಂಸ್ಕೃತಿ, ಸಂಸ್ಕಾರ ಎಲ್ಲಿದೆ ಅಂತಂದರೆ ಆ ಕುಟುಂಬದೊಳಗಡೆ ಇದೆ ಅನ್ನತಕ್ಕಂಥದ್ದನ್ನು ನೀವು ಯಾರು ಮರಿಬಾರ್ದು ಅನ್ನತಕ್ಕಂಥದ್ದು. ಅದಕ್ಕಾಗಿ ಅವರು ಮಾತನಾಡುವ ಹೇಳಿದ್ರು, ಒಂದು ಶಬ್ದವನ್ನು ಬಳಸರು, ಅವಿಭಕ್ತ ಕುಟುಂಬ ಅಂತ. ಶಬ್ದ ಜಗತ್ತನ್ನು ಆಳುತ್ತದ್ರಿ. ಮಾತನಾಡುವಾಗ ಶಬ್ದ ಕೇಳಬೇಕು. ನಾವೇನು ಮಾಡ್ತಾ ಇದ್ದೇವೆ? ಕುಟುಂಬಗಳನ್ನು ಎಲ್ಲಿಗೆ ತಂದು ಇಟ್ಟಿದ್ದೇವೆ ನಾವು? ನಾನು TV ನೋಡಬೇಡ್ರಿ ಅನ್ನೋದಿಲ್ಲ, ನಾವು ಬಟ್ಟೆ ಹಾಕಬೇಡ್ರಿ ಅಂತ ಹೇಳೋದಿಲ್ಲ, ನಾನು ಕಾರ್ ತಗೊಳ್ಬೇಡ್ರಿ ಅಂತ ಹೇಳ್ತಾ ಇಲ್ಲ, ನಾನು ಮನೆ ಕಟ್ಟಬೇಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇವೆಲ್ಲವೂ ಸಹ ಈ ಜಗತ್ತಿನೊಳಗಡೆ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿಯನ್ನೇ ಹೆಚ್ಚಿತೆ ಹೊರತು ಮನುಷ್ಯನ ಅಂತರಂಗವನ್ನು ಕತ್ತಲೆ ಮಾಡಿಬಿಡ್ತಲ್ಲ. ಮನುಷ್ಯನೊಳಗಡೆ ಅಂತರಂಗದಲ್ಲಿ ಪ್ರೇಮವನ್ನೇ ಹಾಳು ಮಾಡಿಬಿಡ್ತಲ್ಲ. ಮನುಷ್ಯನೊಳಗಡೆ ತಂದೆ ತಾಯಿಯನ್ನೇ ದೂರ ಇಡಲಿಕ್ಕೆ ಪ್ರಾರಂಭ ಮಾಡ್ತಲ್ಲ. ಬೆಳಕಾಯಿತು ಅಂತಂದರೆ ವಿದ್ಯೆಯನ್ನು ಪಡೆದಿರ್ತಕ್ಕಂಥ ಹೆಣ್ಣು, ವಿದ್ಯೆಯನ್ನು ಪಡೆದಿರ್ತಕ್ಕಂಥ ಗಂಡು ದುಡಿಮೆಗೆ ಬಂದ ನಂತರ ಹೆಣ್ಣು ಆಸ್ತಿ ಪಾಸ್ತಿಯನ್ನು ಮಾಡ್ಕೊಂಡ ಮೇಲೆ ಗಂಡು ತನ್ನ ಬದುಕನ್ನು ಕಟ್ಟಿಕೊಳ್ಳಬಹುದು, ಹೆಣ್ಣು ತನ್ನ ಬದುಕನ್ನು ಕಟ್ಟಿಕೊಳ್ಳಬಹುದು ಅಂತ ವಿಚಾರ ಮಾಡಿ ಮದುವೆ ಆದ ಮೇಲೂ ಸಹ ನಿಂದೇನು ನನಗೆ ನೌಕರಿ ಐತಂತ ಡೈವರ್ಸ್ ಕೊಡುವ ಭಾವನೆ ಇದೆಯಲ್ಲ, ಏನಿದು? ಹಾಗಾದರೆ ಬದುಕಂದ್ರೆ ಏನು?
ಜೀವನ ಅಂದರೆ ಏನು? ನಾವೆಲ್ಲರೂ ಏನಾಗಿದ್ದೇವೆ ಅಂತಂದರೆ ಘನತರವಾದ ಚಿತ್ರವ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ? ನಾವೆಲ್ಲರೂ ಹೇಗಿದ್ದೇವೆ ಅಂತಂದರೆ ಒಂದು ಗೊಂಬೆಗಳಾಗ್ಬಿಟ್ಟಿದ್ದೇವೆ, ಯಂತ್ರದ ಗೊಂಬೆಗಳಾಗ್ಬಿಟ್ಟಿದ್ದೇವೆ ಇವತ್ತು. ದಯಮಾಡಿ ನೀವು ತಿಳಿದುಕೊಳ್ಳಿ.